ಸ್ವಾಮಿ ಮಾರ್ಗಳು ಹೋದ ವಾರ ಅಷ್ಟೇ ನಾವು ಮಾತಾಡಿದ್ವಿ, ಮತ್ತೆ ayyappa ನಮ್ಮನ್ನು ಭೇಟಿ ಮಾಡಿಸ್ಬೇಕು ಅಂತ ಬರ್ದಿಟ್ಟಿದ್ದ. ಆ ಭೇಟಿನ ಬೇರೆ ಎಲ್ಲೂ ಅಲ್ಲ, ನನ್ನ ಸನ್ನಿಧಾನದಲ್ಲೇ ಮಾಡಿ ಅಂತ ಹೇಳ್ದ. ನಾವು ಹೊರಗಡೆ ಎಲ್ಲಾರು ರೋಡಲ್ಲಿ ಸಿಗ್ಬೋದಿತ್ತು, ಬೇರೆ ಎಲ್ಲಾರು ಸರ್ಕಲಲ್ಲಿ ಸಿಗ್ಬೋದಿತ್ತು, ಆದ್ರೆ ಮನುಸ್ವಾಮಿ ಇಲ್ಲ, ayyappa ಭಕ್ತಾದಿಗಳು ಇಲ್ಲೇ ಬರಬೇಕು ಅಂತ ಹಠ ಹಿಡಿದು ನಮ್ಮೆಲ್ಲರಿಗೂ ಶಕ್ತಿ ವ್ಯವಸ್ಥೆ ಅವರು, ಅವ್ರ ಜೊತೆಗಿರೋ ಕನ್ನಿ ಸ್ವಾಮಿ ಈ ಕಡೆ ಬನ್ನಿ ಅವರು ಸೇರ್ಬಿಟ್ಟು ನಿಮಗೆಲ್ಲ ಶಕ್ತಿ ಮಾಡ್ತಿದ್ದಾರೆ. ಇವತ್ತು ಇದು ಮೂರನೇ ದಿವಸದ ಪಾದಯಾತ್ರೆ. ಇವತ್ತಿಂದ ಮತ್ತೆ ಇಲ್ಲಿಂದ ಇವರು ಈ ಹದಿನೈದು ಸ್ವಾಮಿ ಮಾರ್ಗಳು ನಮ್ಮ ಮೈಸೂರು ಜಾಗದಿಂದ ಹಾಗೆ ಸನ್ನಿಧಾನಕ್ಕೆ ಹೋಗ್ತಾರೆ. ಇವ್ರಿಗೆ ಈಗ ಸ್ವಲ್ಪ ಸ್ವಲ್ಪವಾಗಿ ಕಾಲು ನೋವೆಲ್ಲ ಸ್ಟಾರ್ಟ್ ಆಗ್ತಾ ಇದೆ, ಅದಿನ್ನೂ ಕಮ್ಮಿ ಆಗ್ತಾ ಹೋಗ್ಲಿ ದಿನ ದಿನಕ್ಕೂ. ayyappan ನ ಸ್ಮರಣೆಯಲ್ಲಿ ನಿಮ್ಮ ಎಲ್ಲ ಇಚ್ಛೆಗಳು ಈಡೇರ್ಲಿ. ಇದು ಸುಲಭ ಅಲ್ಲ, ಪಾದಯಾತ್ರೆ ಅನ್ನೋದು ಜಡೆಯಿಂದ ಸನ್ನಿಧಾನಕ್ಕೆ ಅಷ್ಟು ಸುಲಭವಾದ ಯಾತ್ರೆ ಅಲ್ಲ, ಎಲ್ಲಾರ ಕೈಲೂ ಮಾಡೋಕ್ಕಾಗಲ್ಲ. ayyappa ಯಾರನ್ನ ನೋಡ್ತಾನೋ ಯಾರನ್ನ ಕರ್ಸ್ಕೋತಾನೋ ಅವರು ಮಾತ್ರ ಹೋಗೋಕ್ಕಾಗೋದು. ಈ ಸ್ವಾಮಿಗೆ ಈ ಸಲ ಎರಡನೇ ಸಲ ಯಾತ್ರೆ, ಎರಡನೇ ಸಲ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಆ ಸ್ವಾಮಿನ ಎರಡನೇ ಸಲ ಹದಿನೆಂಟನೇ ವರ್ಷದ ಗುರುಸ್ವಾಮಿ ಎಲ್ಲಿದ್ದಾರೆ? ಹದಿನೆಂಟನೇ ವರ್ಷದ ಗುರುಸ್ವಾಮಿಗಳು ಇಲ್ಲಿದ್ದಾರೆ. ayyappan ನ ಅನುಗ್ರಹ ಸದಾ ಈ ನಮ್ಮ ಜಡೆ ಸ್ವಾಮಿ ಮಾರ್ಗಳ ಮೇಲೆ ಇರಲಿ. ಸಂತೋಷ್ ಗುರುಸ್ವಾಮಿಗಳು ಇನ್ನೂ ಬರೋ ವರ್ಷದಲ್ಲಿ ಇನ್ನೂ ಜಾಸ್ತಿ ಸ್ವಾಮಿ ಮಾರ್ಗಳನ್ನು ಕರ್ಕೊಂಡು ಹೋಗ್ಲಿ ಅಂತ ayyappan ನ ಹತ್ರ ಎಲ್ಲ ಬೇಡ್ಕೋತಾ ಒಂದ್ಸಲ ಶರಣು ಹೇಳ್ಬಿಡೋಣ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.